7ನೇ ತಾರೀಕು ಮೊನ್ನೆ ಮುಖ್ಯಮಂತ್ರಿಗಳು ಹಣಕಾಸು ಸಚಿವರಾಗಿ 16ನೇ ಬಡ್ಜೆಟನ್ನು ಮಂಡಿಸ್ತಾ ಇದ್ದಾರೆ. ಬೆಟ್ಟದಷ್ಟು ನಿರೀಕ್ಷೆ ಇದೆ ರೈತ ಸಮುದಾಯದ್ದು. ಆದರೆ ನಾವು ಬೆಟ್ಟದಷ್ಟು ನಿರೀಕ್ಷೆಯನ್ನು ಈ ಸರ್ಕಾರ ಈಡೇರಿಸುತ್ತೆ ಅನ್ನುವಂಥ ವಿಶ್ವಾಸ ಇಲ್ಲ. ಕಾರಣ ಅದಕ್ಕೆ ರಾಜ್ಯ ಸರ್ಕಾರಕ್ಕೂ ಒಂದು ಮಿತಿ ಇರ್ತದೆ. ಅವ್ರ ಮಿತಿ ಒಳಗಡೆ ಕೆಲವು ನಿರೀಕ್ಷೆಗಳನ್ನ ನಾವು ಇಟ್ಕೊಂಡಿದ್ದೀವಿ. WTO ಒಪ್ಪಂದ ಜಾರಿ ಬಂದ ನಂತರ ರೈತರ ಪರಿಸ್ಥಿತಿ ಚಿಂತಾಜನಕವಾಗಿದೆ. ಆತ್ಮಹತ್ಯೆ ಸರಣಿ ಮುಂದುವರಿತಾ ಇದೆ. ಮತ್ತು ಗ್ರಾಮೀಣದಿಂದ ನಗರ ಒಳಗೆ ಉದ್ಯೋಗ ಅರಸಿ ವಲಸೆ ಹೋಗ್ತಾರೆ ನಮ್ಮ ಯುವಕರು. ಈ ಸಾಲಿನ ಬಡ್ಜೆಟ್ ಇವೆಲ್ಲ ತಡೆಗಟ್ಟಕ್ಕೆ ಈ ಸಾಲಿನ ಬಡ್ಜೆಟ್ಟು ಮೊದಲನೇದಾಗಿ ಕೃಷಿಗೆ ಆದ್ಯತೆ ಕೊಡಬೇಕು, ಗ್ರಾಮೀಣ ಮೂಲಸೌಕರ್ಯಕ್ಕೆ ಹೆಚ್ಚು ಒತ್ತು ಕೊಡಬೇಕು, ಕೃಷಿ ಪೂರಕವಾದಂಥ ಆ್ಯಕ್ಟಿವಿಟೀಸ್ಗೆ ಹೆಚ್ಚು ಕೊಡಬೇಕು ಅನ್ನೋದು ನಾವು ನಿರೀಕ್ಷೆ ಮಾಡ್ತಾಯಿದ್ದೇವೆ. ಯಾಕೆಂದರೆ ಇವತ್ತು ಕೂಡ 60% ಜನ ಕೃಷಿಯಲ್ಲೇ ನಂಬ್ಕೊಂಡಿರೋ ನಮ್ಮ ರಾಜ್ಯದಲ್ಲಿ. 60% ಉದ್ಯೋಗವೂ ಕೂಡ ಸೃಷ್ಟಿಯಾಗೋದು ಕೃಷಿ ಕ್ಷೇತ್ರ. ಇದನ್ನು ರಕ್ಷಣೆ ಮಾಡಬೇಕಾದ ರಾಜ್ಯ ಸರ್ಕಾರ ಏನು ಮಾಡಬೇಕು ಅಂದರೆ, ಇವತ್ತು ಅವರ ಪ್ರಣಾಳಿಕೆಯಲ್ಲಿ ಹೇಳಿದ್ದಾರೆ, ಕೃಷಿ ಬೆಲೆ ಆಯೋಗವನ್ನು ಸ್ಟ್ರೆಂಥನ್ ಮಾಡ್ತೀವಿ, ಆ ಮೂಲಕ ರೈತರಿಗೆ ಬೆಂಬಲ ಬೆಲೆಯಲ್ಲಿ, ಕನಿಷ್ಠ ಬೆಂಬಲ ಬೆಲೆಯಲ್ಲಿ ನಾವೇ ನೇರವಾಗಿ ಕೊಂಡ್ಕೊಳ್ತೀವಿ ಅಂತೇಳಿ. PDS ಇದೆ, 1,38,000 ಜನ, 1 ಕೋಟಿ 38 ಲಕ್ಷ ಜನ ಇವತ್ತು PDS card ಇದೆ. ಇದಕ್ಕೆ ಲಿಂಕ್ ಮಾಡ್ಬೋದು. ಆಹಾರಕ್ಕೆ ಪದಾರ್ಥಗಳು ಏನು ಬೇಕೋ ಅದು ಜೋಳ ಆಗ್ಬೋದು, ರಾಗಿ ಆಗ್ಬೋದು, ತೊಗರಿ ಆಗ್ಬೋದು, ಎಣ್ಣೆಕಾಳು ಆಗ್ಬೋದು, ಕೃಷಿ ಬೆಲೆ ಆಯೋಗದ ಒಂದು ಮುಖಾಂತರ PDSಗೆ ಲಿಂಕ್ ಮಾಡಿ ನೇರವಾಗಿ ಕೊಳ್ಳುವಂಥದ್ದನ್ನ ನೀತಿಯನ್ನು ಕೊಂಡ್ಕೋಬೇಕು ಅಂತ ಹೇಳಿದ್ದೀವಿ. ಎರಡನೇದು, ಇವತ್ತು ಮೈಕ್ರೋ ಫೈನಾನ್ಸಿಂದ ಇವತ್ತು ಆತ್ಮಹತ್ಯೆಗಳು ಮತ್ತು ತೊಂದರೆಗಳಾಗ್ತಾಯಿದೆ. ರಾಜ್ಯ ಸರ್ಕಾರ ಇದನ್ನು ತಡೆಗಟ್ಟಕ್ಕೆ ಸುಗ್ರೀವಾಜ್ಞೆ ಮುಖಾಂತರ ಒಂದು ಕಾನೂನು ತಂದಿದೆ, ಸ್ವಾಗತಾರ್ಹ. ಇಷ್ಟಿಗೆ ಸಾಲದು. ಆದರೆ ಇದನ್ನು ಶಾಶ್ವತ ತಡೆಗಟ್ಟಬೇಕು ಅಂದರೆ ಸರ್ಕಾರ ತನ್ನ ಅಧೀನ ಹಣಕಾಸು ಸಂಸ್ಥೆಗಳ ಮೂಲಕ ಬಡವರಿಗೆ ಒಂದು 3 ಲಕ್ಷ, 2 ಲಕ್ಷ ಸೂಕ್ತ ಕಾಲದಲ್ಲಿ ಸಾಲ ಸಿಗುವಂಥದ್ದು, ಕಡಿಮೆ ಬಡ್ಡಿದಲ್ಲಿ ಕೊಡುವಂಥದ್ದು, ಅವರಿಗೆ ರೀಪೇಮೆಂಟ್ ಕೆಪಾಸಿಟಿ ಬೆಳೆಸುವಂಥ ಒಂದು ಯೋಜನೆಯನ್ನು ಹಾಕಬೇಕಾದಂಥದ್ದು. ಇವತ್ತು ಕರ್ನಾಟಕ ಏನು ಹೇಳಿದ್ರು ಬರೀ 35% ನೀರಾವರಿ, ಇನ್ನೂ 65% ಒಣ ಬೇಸಾಯ ಇರುವಂಥದ್ದು, ಮಳೆ ಆಶ್ರಿತ. 87% ಸಣ್ಣ ಹಿಡುವಳಿದಾರ ರೈತರಿದ್ದಾರೆ. ಅದಕ್ಕೆ ಸಣ್ಣ ನೀರಾವರಿಗೆ ಹೆಚ್ಚು ಆದ್ಯತೆ ಕೊಡಬೇಕು. ಕಾವೇರಿ ಟ್ರಿಬ್ಯುನಲಿನ ರಿವ್ಯೂ ಸುಪ್ರೀಂ ಕೋರ್ಟಲ್ಲಿ ಹೆಚ್ಚುವರಿ ನೀರನ್ನು ಬಳಸ್ಕೊಳ್ಳೋಕೆ ನಮ್ಗೆ ಅವಕಾಶ ಕೊಟ್ಟಿದೆ. ಅದರಿಂದ ಕಾವೇರಿ ಅಥವಾ ಕೃಷ್ಣ ಈ ಎರಡು ಜಲಾನಯನ ಪ್ರದೇಶದ ನೀರನ್ನು ನಾವು ಸಕಾಲಿಕವಾಗಿ ಬಳಸ್ಕೊಳ್ಳೋಕ್ಕೆ ಒಂದು ದೂರದೃಷ್ಟಿಯ ಯೋಜನೆಗಳನ್ನು ರೂಪಿಸಬೇಕು. ಸಣ್ಣ ನೀರಾವರಿಗೆ ಹೆಚ್ಚು ಒತ್ತು ಕೊಡಬೇಕು ಅನ್ನೋದು ಕೂಡ ನಾವು ಕೇಳ್ತಾಯಿದ್ದೀವಿ. ಎಲೆಕ್ಟ್ರಿಸಿಟಿ ಆ್ಯಕ್ಟು ತಿದ್ದುಪಡಿ ಕಾಯ್ದೆನ ಕೇಂದ್ರ ಸರ್ಕಾರ ತರ ಕೊಟ್ಟಿದೆ. ಅದನ್ನು ಬೇರೆ ನಾಲ್ಕೈದು ರಾಜ್ಯ ಸರ್ಕಾರಗಳು ನಾವು ಜಾರಿ ತರಲ್ಲ, ಅದೇ ಥರ ಇದು ಜಾರಿಗೆ ತರಲ್ಲ ಅಂತ ಹೇಳಬೇಕು. ಕೃಷಿ ಕಾಯ್ದೆಗಳನ್ನು ಕೇಂದ್ರ ಸರ್ಕಾರ ವಾಪಸ್ ತಗೊಂಡಿದ್ರು, ಅದು ತದ್ರೂಪವಾದ ಪಾಲಿಸಿಯನ್ನು ಮಾಡಿದೆ. ರಾಜ್ಯ ಸರ್ಕಾರ ಒಪಿನಿಯನ್ ಬಿಟ್ಟಿದೆ. ನಮ್ಮ ರಾಜ್ಯ ಸರ್ಕಾರ ಅದು ಒಪ್ಪಲ್ಲ ಅನ್ನೋಂಥದ್ದು ಒಂದು ಪಾಲಿಸಿ ಮ್ಯಾಟ್ರನ್ನ ಈ ಸಾರಿ ನಿರ್ಧಾರ ಮಾಡಬೇಕು. ಅವರೇ ಹೇಳ್ದಂಗೆ ಭೂ ಸುಧಾರಣಾ ಕಾಯ್ದೆ ತಿದ್ದುಪಡಿನ ವಾಪಸ್ ಪಡಿಬೇಕು, ಕೃಷಿ ಮಾರುಕಟ್ಟೆ ಕಾನೂನನ್ನು ಸ್ಟ್ರೆಂಥನ್ ಮಾಡಬೇಕು, ಜಾನುವಾರು ಹತ್ಯೆ ನಿಷೇಧ ಸಂರಕ್ಷಣಾ ಕಾಯ್ದೆನ ವಾಪಸ್ ಪಡಿಬೇಕು. ಎಲೆಕ್ಟ್ರಿಸಿಟಿ ಕನೆಕ್ಷನ್ಗೆ ದುಬಾರಿ ಬೆಲೆ ಇದೆ ರೈತರಿಗೆ, ಅದನ್ನು ಮೊದಲಿದ್ದಂಗೆ ಉಚಿತವಾಗಿ ಕನೆಕ್ಷನ್ ಕೊಡಬೇಕು. ಈ ಥರದ್ದು ಮತ್ತು ಹಲವಾರು ಒತ್ತಾಯಗಳು ಹೇಳಿದ್ವಿ. ನಾವು ಒಂದು ರೈತ ಸಂಘ ಮೈಸೂರಲ್ಲಿ ಕಳೆದ ಫೆಬ್ರವರಿ 13ನೇ ತಾರೀಕು ನಂಜುಂಡಸ್ವಾಮಿಯವರು ಈ ರಾಜ್ಯದ ಇಲ್ಲಿ ಪ್ರಪಂಚದಲ್ಲಿ ರೈತರಿಗೆ ಒಂದು ದನಿ ಕೊಟ್ಟಂಥವ್ರು, ದುಡಿಯೋರು ದನಿ ಕೊಟ್ಟಂಥವ್ರು, ದಿನಾಚರಣೆ ದಿನ ಒಂದು ಕಿರುಹೊತ್ತಿಗೆ ಮುಖಾಂತರ ಒಂದು ರಾಜ್ಯ ಸರ್ಕಾರ ಬಡ್ಜೆಟಲ್ಲಿ ಏನೇನು ಮಾಡ್ಬೋದು ಅನ್ನೋದ್ರ ಬಗ್ಗೆ ನಾವು ಪುಸ್ತಕ ರೂಪದಲ್ಲಿ ಕೊಟ್ಟಿದ್ದೀವಿ. ರಾಜ್ಯ ಸರ್ಕಾರಕ್ಕೆ ಮಂಡಿಸಿದ್ದೀವಿ. ಮುಖ್ಯಮಂತ್ರಿಗಳು ನಮ್ಮ ಪೂರ್ವಭಾವಿ ಸಭೆ ಕರೆದಾಗ, ಬಡ್ಜೆಟ್ ಪೂರ್ವಭಾವಿ ಸಭೆ ಕರೆದಾಗ ಕೂಡ ಚರ್ಚೆ ಮಾಡಿದ್ದೀವಿ. ಇದರಲ್ಲಿ ಬರೀ ರೈತರೇ ಅಲ್ಲ, ಇಡೀ ಕರ್ನಾಟಕದ ಸಮಗ್ರ ಅಭಿವೃದ್ಧಿ, ಕರ್ನಾಟಕದ ಕೃಷಿ ಮಾದರಿ, ನಿರುದ್ಯೋಗ ಸಮಸ್ಯೆ ಮತ್ತು ಪೌಷ್ಟಿಕಾಂಶ ಕೊರತೆಯನ್ನು ನೀಗಿಸಬೇಕಾದ್ರೆ ಏನು ಮಾಡಬೇಕು, ಬೀಜ ಸಂರಕ್ಷಣೆ ಮಾಡಬೇಕಾದ್ರೆ ಏನು ಮಾಡಬೇಕು, ಆರ್ಥಿಕ ಸಂಪನ್ಮೂಲನ ಹೆಚ್ಚಬೇಕಾದ್ರೆ ಏನು ಮಾಡಬೇಕು ಅನ್ನುವಂಥ ಎಲ್ಲ ಅಂಶಗಳನ್ನು ಕೂಡ ಇದರಲ್ಲಿ ಕೊಟ್ಟಿದ್ದೀವಿ. ಇದು ನಾವು ನಿರೀಕ್ಷೆ ಮಾಡ್ತಾಯಿದ್ದೀವಿ ಸಿದ್ದರಾಮಯ್ಯನವರು ಮಾತಂತೆ ನಡ್ಕೋಬೇಕು ಅಂತೇಳಿ. ಯಾಕಂದರೆ ರೈತ ಚಳವಳಿ ಬೆಳೆದೋದವರು, ಸಮಾಜವಾದಿ ಚಿಂತನೆಯಲ್ಲಿ ಉಳಿದಂಥವ್ರು, ತಾವು ಪ್ರಣಾಳಿಕೆಯಲ್ಲಿ ಏನಿದ್ದೀನಿ ಅದನ್ನು ಇಲ್ಲಿ ಜಾರಿಗೆ ತರಬೇಕು ಅಂತ ಹೇಳ್ತೀವಿ. ನಾವು ಕಾದು ನೋಡ್ತೀವಿ, ಆಮೇಲೆ ಒಂದು ಅಭಿಪ್ರಾಯಕ್ಕೆ ಬರ್ತೀವಿ.